ನುಡಿಯ ಭಂಗಿಸಲೆಂದು ಗುರುವ ಅವಗಡಿಸಿ ಹೊಕ್ಕರೆ ಸರಳ ಮೊನೆಯಲಿ ಕೊಡಹಿ ಬಿಸುಟನೋ ಬಿಟ್ಟುದಿಲ್ಲ ಮಹಾ ವ್ರತಸ್ಥಿತಿಯ. ಆ ನುಡಿಯ ಮೀರದ ನಮ್ಮ ಶಿಷ್ಯನನು ಒಡಬಡಿಸಿಕೊಳ್ಳಿ ಎಂದು ನಾರಿಗೆ ನುಡಿದು ತನ್ನಾಶ್ರಮಕ್ಕೆ ಸರಿದನು ಪರಶುರಾಮ ಮುನಿ.
ಅಂಬೆ, ಅಂಬಿಕೆ, ಅಂಬಾಲಿಕೆ ಈ ಮೂವರು ಸೋದರಿಯರು ಕಾಶಿರಾಜ ಮತ್ತು ಕೌಸಲ್ಯೆಯರ ಮಕ್ಕಳು. ಕಾಶಿರಾಜ ವಂಶದವರು ತಮ್ಮ ಹೆಣ್ಣು ಮಕ್ಕಳನ್ನು ಕುರುವಂಶದವರಿಗೆ ಕೊಡುವ ಸಂಪ್ರದಾಯವನ್ನು ಧಿಕ್ಕರಿಸಿದ್ದರು. ಭೀಷ್ಮರಿಗೆ ತಿಳಿಸದೆ, ಅವರಿಗೆ ಆಹ್ವಾನ ಕೂಡ ಕಳಿಸದೆ ಕಾಶಿರಾಜ ತನ್ನ ಪುತ್ರಿಯರ ಸ್ವಯಂವರಕ್ಕೆ ಏರ್ಪಾಡು ಮಾಡಿದ್ದನು. ಈ ವಿಚಾರ ತಿಳಿದಂತಹ ಭೀಷ್ಮರು ಕೆರಳಿ ಹೋದರು. ಎದುರು ಬಿದ್ದ ರಾಜರುಗಳನ್ನೆಲ್ಲ ಸೋಲಿಸಿ ಈ ಮೂವರನ್ನು ಸ್ವಯಂವರ ಮಂಟಪದಿಂದ ಹೊತ್ತು ತಂದು ಬಿಟ್ಟರು. ಅವರಲ್ಲಿ ಅಂಬಿಕೆ ಅಂಬಾಲಿಕೆಯರನ್ನು ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಿದರು. ಪದ್ಯ ಮೂವತ್ತೇಳು. ನುಡಿಯ ಭಂಗಿಸಲೆಂದು ಗುರುವು ಅವಗಡಿಸಿ ಹೊಕ್ಕರೆ. ಭೀಷ್ಮಾಚಾರ್ಯರು ಏನು ಪ್ರತಿಜ್ಞೆ ಮಾಡಿದ್ದಾರೆ? ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ, ನನ್ನ ತಾಯಿಯ ಸಮಾನ ಸ್ತ್ರೀಯರೆಲ್ಲ ಅಂತ ಪ್ರತಿಜ್ಞೆ ಮಾಡಿಬಿಟ್ಟಿದ್ದಾರೆ ತಂದೆಯ ಮುಂದೆ. ಹಾಗಾಗಿ ಆ ಪ್ರತಿಜ್ಞೆ ಮುರಿಯೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಹೇಗಾದ್ರು ಮುರಿಸ್ಬೇಕು ಅಂತ ಹೇಳಿ ಅಂಬೆ ಹೋಗಿ ಪರಶುರಾಮನ ಕರ್ಕೊಂಬಂತು. ಪರಶುರಾಮರ ಜೊತೆ ಯುದ್ಧ ಮಾಡಿದ್ನೇ ಹೊರತು ಭೀಷ್ಮ ತನ್ನ ಪ್ರತಿಜ್ಞೆಯನ್ನು ಬಿಡಲಿಲ್ಲ ಅವನು. ಬೇಕಾದಷ್ಟು ರೀತಿಯಲ್ಲಿ ಯುದ್ಧ ನಡೆಯುತ್ತೆ ಇಪ್ಪತ್ತೊಂದು ದಿವಸಗಳ ಪರ್ಯಂತ, ಸಾಧ್ಯವೇ ಆಗಲ್ಲ. ಎಲ್ಲವನ್ನ ತಿರಸ್ಕಾರ ಮಾಡಿ ಹೊರಳೇಬೇಕಾಯಿತು ಪರಶುರಾಮರು. ತಮ್ಮ ಶಿಷ್ಯನನ್ನು ಏನು ಮಾಡಿದ್ರೂ ಒಪ್ಸೋದಕ್ಕಾಗಲ್ಲ, ಅವನು ತನ್ನ ಪ್ರತಿಜ್ಞೆಯನ್ನು ಬಿಡೋದೂ ಇಲ್ಲ. ಅಂಬೆಗೆ ಹೇಳಿದ್ರು ಪರಶುರಾಮರು, ನೋಡಮ್ಮ, ನಾನು ಬೇಕಷ್ಟು ಪ್ರಯತ್ನ ಪಟ್ಟೆ, ಇಪ್ಪತ್ತೊಂದು ದಿವಸಗಳ ಪರ್ಯಂತ ಯುದ್ಧ ಮಾಡಿ ಹೇಗಾದರೂ ಮಾಡಿ ಮನಸ್ಸನ್ನು ತಿರುಗಿಸೋಣ ಅಂತ ನೋಡಿದೆ, ಆದರೆ ಸಾಧ್ಯವಾಗಲಿಲ್ಲ. ನೀನೇ ಅವನನ್ನು ಹೇಗಾದ್ರು ಒಪ್ಪಿಸ್ಕೊಂಡು ಮದುವೆ ಮಾಡ್ಕೊ ಅಷ್ಟೇ ಹೇಳಿದ್ರು. ತಮ್ಮ ಆಶ್ರಮಕ್ಕೆ ಪರಶುರಾಮರು ನಡೀತಿದ್ದರು.